ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ಸುನೀತಾ ರಾಘವೇಂದ್ರ. ಇವತ್ತಿನ ವಿಡಿಯೋ ಟ್ರಾವೆಲಿಂಗ್ ವಿಡಿಯೋ ಆಗಿರುತ್ತೆ. ಸೊ ಟ್ರಾವೆಲ್ ವ್ಲಾಗಲ್ಲಿ ನಾವು ಎಲ್ಲೆಲ್ಲ ಟ್ರಾವೆಲ್ ಮಾಡಿದ್ವಿ ಅನ್ನೋದನ್ನು ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಸೊ ಇದು ನಮ್ಮ ಕಾಲೇಜಿಂದ ಹೋಗಿರುವಂತಹ ಒಂದು ಟೂರ್ ಆಗಿತ್ತು. ಅಂದರೆ ಸ್ಟೂಡೆಂಟ್ಸ್ ಜೊತೆಯಲ್ಲಿ ಎಲ್ಲರೂ ಹೋಗಿರುವಂತಹ ಒಂದು ವ್ಲಾಗ್ ಆಗಿತ್ತು. ಸೊ ನಾವು ಯಾವೆಲ್ಲ ಪ್ಲೇಸಿಗೆ ಹೋಗಿದ್ವಿ, ಹೇಗಿತ್ತು, ಅದು ಕಂಪ್ಲೀಟಾಗಿ ನಿಮ್ಮೊಟ್ಟಿಗೆ ಶೇರ್ ಮಾಡಬೇಕು ಅಂತ ಹೇಳಿ ಈ ಒಂದು ವಿಡಿಯೋನ ಮಾಡಿಕೊಂಡು ಶೇರ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿತ್ತು. ಓವರಾಲ್ ಎಕ್ಸ್ಪೀರಿಯನ್ಸ್ ಮಾತ್ರ ಸೂಪರಾಗಿತ್ತು ಅಂತಲೇ ಹೇಳ್ಬೋದು. ಸೊ ಫಸ್ಟು ನಾವು ಅಂದರೆ ನೈಟ್ ಜರ್ನಿ ಮಾಡಿದ್ದು. ಇನ್ನು ಅರ್ಲಿ ಮಾರ್ನಿಂಗ್ ನಾವು ಹೊರನಾಡು ಕ್ಷೇತ್ರಕ್ಕೆ ನಾವು ರೀಚ್ ಆಗಿದ್ದು. ಸೊ ಅರ್ಲಿ ಮಾರ್ನಿಂಗ್ ಆಗಿದ್ದರಿಂದ ಆ ಫಾಗಿ ವೆದರ್ ಹೇಗಿದೆ ನೀವು ಕಾಣಿಸ್ತಾ ಇರ್ಬೋದು. ಸೊ ವಿಡಿಯೋನಲ್ಲಿ ಎಷ್ಟು ಜಸ್ಟಿಫೈ ಆಗ್ತಾ ಇದೆ ಅಂತ ನನಗೆ ಗೊತ್ತಿಲ್ಲ, ಬಟ್ ನಿಜವಾಗ್ಲೂ ಒಂದು ರಿಯಲ್ ಆಗಿ ನಾವು ನೋಡಬೇಕಂತ ಅಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಅಷ್ಟು ಒಂದು ಬ್ಯೂಟಿಫುಲ್ ಆದಂತಹ ಒಂದು ವೆದರ್ ಅಲ್ಲಿತ್ತು. ಅಂದರೆ ಆ ಅಟ್ಮಾಸ್ಫಿಯರ್ ಎಲ್ಲ ಏನಿದೆ ಅಲ್ಲಿನ ವಾತಾವರಣ ತುಂಬಾ ಚೆನ್ನಾಗಿತ್ತು. ಸೊ ಮಲೆನಾಡು ಏರಿಯಾ ಅಂತ ಅಂದಮೇಲೆ ಚೆನ್ನಾಗಿರುತ್ತೆ ಅಲ್ವಾ, ಫುಲ್ ಗ್ರೀನರಿ, ಆ ಗ್ರೀನರಿ ಜೊತೆಗೆ ಈ ಫಾಗ್ ಒಂದು ಇದ್ದಾಗ ಚೆನ್ನಾಗಿತ್ತು. ಸೊ ಇವರೆಲ್ಲ ನನ್ನ ಕೊಲೀಗ್ಸು, ಸಿಕ್ಕಾಪಟ್ಟೆ ಒಂಥರ ಬ್ಯೂಟಿಫುಲ್ ಸೋಲ್ಸ್ ಅಂತಲೇ ಹೇಳಬಹುದು. ಏನಕ್ಕೆ ಅಂತಂದರೆ ತುಂಬ ಸಪೋರ್ಟ್ ಮಾಡ್ತಾಯಿದ್ರು ಆ್ಯಕ್ಚುಲಿ. ಏನಾದರೂ ಒಂದು ವ್ಯೂ ಪಾಯಿಂಟ್ ಸಿಕ್ಕಿದ್ರೆ ಅಥವಾ ಒಂದು ಬ್ಯೂಟಿಫುಲ್ ವೆದರ್ ಅಂದರೆ ನೇಚರ್ ಸಿಕ್ಕಿದ್ರೆ, ಸೀನರಿ ಸಿಕ್ಕಿದ್ರೆ ವೀಡಿಯೋ ಮಾಡ್ಕೊಳ್ಳಿ, ವೀಡಿಯೋ ಮಾಡ್ಕೊಳ್ಳಲ್ವಾ ಅಂತ ನಾನು ಮರ್ತಿದ್ರು ಆ್ಯಕ್ಚುಲಿ ನೆನಪಿಸೋರು. ಸಿಕ್ಕಾಪಟ್ಟೆ ಖುಷಿಯಾಗೋದು. ಏನಕ್ಕೆ ಅಂತಂದರೆ ಈಗ ನಮ್ಮಂಥ ಬಿಗಿನರ್ಸ್ಗಳಿಗೆ, ಸೊ ನಾವು ಈಗ ಸ್ಟಾರ್ಟ್ ಮಾಡಿರೋದ್ರಿಂದ ಸ್ವಲ್ಪ ಶೈನೆಸ್ ಇರುತ್ತೆ ವೀಡಿಯೋ ಮಾಡೋದಕ್ಕಾಗಿರ್ಬೋದು ಆ ಥರ. ಸೊ ಈ ಥರ ಒಂದು ಪುಷಪ್ ನಮಗೆ ಸಿಕ್ಕಿದಾಗ ನಿಜವಾಗ್ಲೂ ಖುಷಿಯಾಗುತ್ತೆ. ಸೊ ಈ ಮುಖಾಂತರ ಎಲ್ರಿಗೂ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು ನನಗೆ. ಸೊ ಈ ಥರ ಒಂದು ಬ್ಯೂಟಿಫುಲ್ ವೆದರ್ನ, ನಮ್ಮ ಜರ್ನಿನ ನಿಮ್ಮೊಟ್ಟಿಗೆ ಶೇರ್ ಮಾಡಬೇಕು ಅಂತ ಆದಷ್ಟು ನನ್ನಿಂದ ಎಷ್ಟು ಸಾಧ್ಯನೋ ಅಷ್ಟು ನಾನು ಕ್ಯಾಪ್ಚರ್ ಮಾಡಲಿಕ್ಕೆ ಟ್ರೈ ಮಾಡಿದ್ದೀನಿ. ಸೊ ನೆಕ್ಸ್ಟ್ ದೇವಸ್ಥಾನಕ್ಕೆ ಅಮ್ಮನ ದರ್ಶನ ಮಾಡೋಣ ಅಂತ ಹೋದ್ವಿ, ಶ್ರೀ ಅನ್ನಪೂರ್ಣೇಶ್ವರಿ ದೇವಿನ ನೋಡಲಿಕ್ಕೆ ಅಂತ ಅಂದ್ಬಿಟ್ಟು. ಸೊ ಸ್ಟೆಪ್ಸ್ ಹತ್ಕೊಂಡು ಹೋಗಬೇಕು. ಈಗ ಎಲ್ರಿಗೂ ಗೊತ್ತಿರೋ ಹಾಗೆ ದೇವಸ್ಥಾನಗಳಲ್ಲಿ ಫೋಟೋಶೂಟ್ಗೆ ಅಂದರೆ ಫೋಟೋ ವೀಡಿಯೋಸ್ಗೆಲ್ಲ not allowed ಅಲ್ವಾ. ಸೊ ಎಲ್ಲ ಕಡೆ ಬೋರ್ಡೇ ಹಾಕ್ಬಿಟ್ಟಿರ್ತಾರೆ. ಹಾಗಾಗಿ ರಿಸ್ಕ್ ಯಾಕೆ ಅಂಥೇಳಿ ನಾನು ಎಲ್ಲೂ ಕ್ಯಾಮ್ರಾನ ಆಚೆಗೆ ತೆಗಿಲಿಲ್ಲ, ಅಂದರೆ ದೇವಸ್ಥಾನದ ಒಳಗಡೆ ತೆಗಿಲಿಲ್ಲ. ಹಾಗಾಗಿ ಹೊರಗಡೆ ಸುತ್ತಮುತ್ತ ಎಷ್ಟಾಗುತ್ತೋ ಅಷ್ಟನ್ನು ನಾನು ಕ್ಯಾಪ್ಚರ್ ಮಾಡಿಕೊಂಡೆ. ಇನ್ನು ಒಳಗಡೆ ಹೋಗಿ ದರ್ಶನ ಮಾತ್ರ ತುಂಬ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಏನಕ್ಕೆ ಅಂತಂದರೆ ನಾವು ಅರ್ಲಿ ಮಾರ್ನಿಂಗೇ ಹೋಗಿರೋದ್ರಿಂದ ಅಷ್ಟೊಂದು ಕ್ರೌಡ್ ಇತ್ತು ಅಂತ ಏನೂ ಇಲ್ಲ. ಸೊ ಓಕೆ ಓಕೆ, ಬೇಗನೆ ದರ್ಶನ ಮುಗೀತು ನಮ್ಮದು, ಕ್ರೌಡ್ ಏನು ಅಷ್ಟಿರಲಿಲ್ಲ. ದರ್ಶನ ಎಲ್ಲ ಮಾಡಿಕೊಂಡು ಇದು ದೇವಸ್ಥಾನದ ಸರೌಂಡಿಂಗ್ ಏರಿಯಾ. ಇನ್ನು ಅಲ್ಲಿ ಏನು ಕಾಣಿಸ್ತಾ ಇದೆ ಅಲ್ಲೆಲ್ಲ ಅಂದರೆ ಏನಾದರೂ ಸತ್ಯನಾರಾಯಣ ಪೂಜೆ ಅಥವಾ ನಾಮಕರಣ ಏನಾದರೂ ಹರಕೆ ಇರುತ್ತಲ್ವ ಒಂದು ಪೂಜೆಗಳಿಗೋಸ್ಕರ ಆ ಥರ ಪ್ಲೇಸ್ನ ಮಾಡಿದರು. ಇನ್ನು ಕ್ಲೀನಿಂಗ್ ಅಂತೂ ಸೂಪರಾಗಿತ್ತು ಅಂತಲೇ ಹೇಳ್ಬೋದು. ಅಲ್ಲಲ್ಲಿ ಕ್ಲೀನ್ ಮಾಡ್ತಾಯಿದ್ರು. ಇನ್ನು ಹಾಗೆ ಇದೊಂದು ಕ್ಯೂಟ್ ಪಾಪನು ಕೂಡ ಮೀಟ್ ಮಾಡಿದ್ವಿ. ತುಂಬ ಕ್ಯೂಟಾಗಿತ್ತು ಅದು ಬಾಯ್ ಬೇಬಿ. ಅದನ್ನೆಲ್ಲ ಮಾತಾಡಿಸ್ಕೊಂಡು ಅಲ್ಲೇ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ನಾವು ಆ ದೇವಸ್ಥಾನದಿಂದ ಹೊರಟಿದ್ದು. ಸೊ ಅಂದರೆ ದೇವಸ್ಥಾನದಿಂದ ನಾವು ಆಚೆ ಬರೋಷ್ಟರಲ್ಲಿ ಆಲ್ಮೋಸ್ಟ್ ಅಂದರೆ ಸನ್ರೈಸ್ ಆಗಿತ್ತು. ಆ ಟೈಮ್ಗೆ ನಾವು ಆಚೆ ಬಂದಿದ್ದು. ನಾವು ಒಳಗಡೆ ಹೋಗ್ಬೇಕಾದ್ರೆ ಇನ್ನೂ ಸನ್ರೈಸ್ ಆಗಿರಲಿಲ್ಲ. ಸೊ ಸನ್ರೈಸ್ ಆಗೋ ಟೈಮ್ಗೆ ನಾವು ಹೊರಗಡೆ ಬಂದ್ವಿ. ಸೊ ಸನ್ರೈಸ್ ಆಗ್ತಾ ಇರೋದ್ರಿಂದ ಆ ಒಂದು ಫಾಗೆಲ್ಲ ಏನಿತ್ತು ಅದು ಸ್ವಲ್ಪ ಕ್ಲಿಯರ್ ಆಗ್ತಾ ಇದೆ ಅಲ್ವಾ. ಸೊ ಆ ಒಂದು ಅದನ್ನು ಕೂಡ ಎಷ್ಟು ಚೆನ್ನಾಗಿ ಅನ್ನಿಸ್ತಾ ಇತ್ತು ಅಂದರೆ ಒಂಥರ ಎದ್ದು ಬಂದಂಗೆ ಅಲ್ವಾ. ಇನ್ನು ಅಲ್ಲಲ್ಲಿ ಶಾಪ್ಸ್ಗಳು ಅಂದರೆ ಕಾಫಿ ಟೀದು ಡ್ರೈ ಫ್ರೂಟ್ಸ್ಗಳದ್ದಾಗಿರ್ಬೋದು, ಈ ಥರ ಶಾಪ್ಸ್ಗಳಂತೂ ಅಲ್ಲಲ್ಲಿ ಇತ್ತು. ಏನಾದರೂ ಸಣ್ಣ ಪುಟ್ಟ ಥಿಂಗ್ಸ್ಗಳು ಪರ್ಚೇಸಿಂಗ್ ಮಾಡಲಿಕ್ಕೆ. ಇನ್ನು ಲಾಡ್ಜಿಂಗ್ ಫೆಸಿಲಿಟೀಸ್ ಅಂತೂ ಚೆನ್ನಾಗಿತ್ತು ಅಂತಲೇ ಹೇಳಬಹುದು. ಅಂತಂದರೆ ನಾವೇನಲ್ಲಿ ಹಾಲ್ಟ್ ಆಗಿರಲಿಲ್ಲ, ಬಟ್ ನೋಡಿದಾಗ ಅಲ್ಲಲ್ಲಿ ಅಂದರೆ ಅದ್ರ ನೇಮ್ಗಳು ಕೂಡ ತುಂಬ ಯುನೀಕ್ ಆಗಿತ್ತು. ತುಂಗಾ ನಿವಾಸ, ಭದ್ರಾ ನಿವಾಸ, ನೇತ್ರಾವತಿ ನಿವಾಸ, ಲೈಕ್ ಈ ಥರ ತುಂಬ ಯುನೀಕ್ ಆಗಿತ್ತು ನೇಮ್ಸ್ಗಳು. ಹಾಗೆ ಚೆನ್ನಾಗಿತ್ತು, ಕ್ಲೀನಾಗಿತ್ತು ಅಂತಲೂ ಹೇಳ್ತಾಯಿದ್ರು. ಸೊ ಇಲ್ಲಿ ಬಂದು ಹಾಲ್ಟಿಂಗ್ ಮಾಡಬೇಕು ಅಂತ ಅನ್ನೋರಿಗೆ ಏನೂ ಪ್ರಾಬ್ಲಮ್ ಇಲ್ಲ. ಲಾಡ್ಜಿಂಗ್ ಫೆಸಿಲಿಟೀಸ್ ಎಲ್ಲ ಆರಾಮಾಗಿ ಚೆನ್ನಾಗಿ ಸಿಗುತ್ತೆ ಅಂತಲೇ ಹೇಳ್ತೀನಿ. ಇನ್ನು ಮುಗಿಸ್ಕೊಂಡು ನಾವು ಇಲ್ಲೇ ನಾವು ಅಂದರೆ ದರ್ಶನ ಎಲ್ಲ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ಬ್ರೇಕ್ಫಾಸ್ಟ್ನ ರೆಡಿ ಮಾಡಿದರು. ಬರ್ತಾಯಿದ್ವಿ. ಸೊ ಹಾಗೆ ಬರ್ತಾ ಆನ್ the way ಮತ್ತು ಒಂದಷ್ಟು ಕ್ಲಿಪ್ಪಿಂಗ್ಸ್ಗಳನ್ನ ನಾನು ಕ್ಯಾಪ್ಚರ್ ಮಾಡಲಿಕ್ಕೆ ಟ್ರೈ ಮಾಡಿದೆ. ಒಂಥರ ಆ ಫಾಗೆಲ್ಲ ಏನಿತ್ತು ಬೆಳಗ್ಗೆ ನಾವು ಬರೋ ಟೈಮ್ಗೆ, ಅದೆಲ್ಲ ಒಂದು ಸೂರ್ಯೋದಯ ಆಗ್ತಾ ಇರೋ ಟೈಮ್ಗೆ ಹೇಗೆ ಒಂಥರ ಎದ್ದಂಗೆ ಕಾಣಿಸ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿತ್ತು. ಫುಲ್ ಗ್ರೀನರಿ, ಆ ಮಧ್ಯ ಒಂಥರ ಈ ವೈಟ್ ವೈಟ್ ಥರ ಹೊಗೆ, ಚೆನ್ನಾಗಿ ಅನ್ನಿಸ್ತಾ ಇತ್ತು. ಕ್ಯಾಮ್ರಾದಲ್ಲಿ ಅಷ್ಟು ಜಸ್ಟಿಫೈ ಆಗ್ತಾ ಇಲ್ಲ ಅಂದ್ಕೊತೀನಿ, ಬಟ್ ರಿಯಲಾಗಿ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಫಸ್ಟ್ ಈಗ ನಮ್ಮೂರ ಸೈಡೆಲ್ಲ ಈ ಥರ ನೋಡಲಿಕ್ಕೆ ಆಗಲ್ಲ. ಸೊ ಮಲೆನಾಡು ಸೈಡ್ ಮಾತ್ರನೇ ಈ ಕಡೆ ಈ ಥರ ನೋಡಬಹುದು ಅಂತ ಅನಿಸುತ್ತೆ. ಸೊ ಆ ಸನ್ರೈಸ್ ಜೊತೆಗೆ ಈ ಥರ ಒಂದು ವಾತಾವರಣ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಇನ್ನು ಬ್ರೇಕ್ಫಾಸ್ಟ್ಗೆ ವೆಜಿಟೇಬಲ್ ಪಲಾವ್ನ ರೆಡಿ ಮಾಡಿದರು. ನಾವು ಬರೋ ಅಷ್ಟರಲ್ಲಿ ಚೆನ್ನಾಗಿತ್ತು. ಅದು ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಡು ನಾವು ಹೊರಟಿದ್ದು ಬೇರೆ ಕಡೆಗೆ. ಇನ್ನು ಸ್ಟೂಡೆಂಟ್ಸ್ಗಳು ಎಲ್ಲರೂ ಊಟ ಮಾಡಲಿಕ್ಕೆ ತುಂಬ ಜನ ಹೋಗಿದ್ವಿ ಅಲ್ವಾ, ಊಟ ಮಾಡೋದಕ್ಕೆ ಒಂದಷ್ಟು ಟೈಮ್ ಆಗುತ್ತೆ. ಸೊ ಆ ಟೈಮೆಲ್ಲ ಆದರೂ ಆದಷ್ಟು ಒಂದು ಟೈಮ್ ಕೀಪಪ್ ಆಗೋದಕ್ಕೇ ಟ್ರೈ ಮಾಡಿದ್ವಿ. ಸೊ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಹಾಗೆ ಆ ಒಂದು ಬ್ಯೂಟಿಫುಲ್ ನೇಚರ್ ಇದೆ ಅಂತ ಅಂದಮೇಲೆ ಫೋಟೋಸ್ ತಗೊಳ್ದೆ ಬರೋಕ್ಕಾಗುತ್ತಾ? ಸೊ ಫೋಟೋಸ್ ಎಲ್ಲ ತಕ್ಕೊಂಡು ಹಾಗೆ ಒಂದಷ್ಟು ನಾನು ವೀಡಿಯೋ ಮಾಡಿಕೊಂಡೆ. ಇನ್ನು ಬೇರೆಯವರು ಅಂದರೆ ವೀಡಿಯೋ ಮಾಡ್ಕೊತಾಯಿದ್ರು, ಹಾಗೆ ಫೋಟೋಸ್ಗಳೆಲ್ಲ ತಗೊಳ್ತಾಯಿದ್ರು. ಸೊ ಫೋಟೋಸು ವೀಡಿಯೋಸು ಎಲ್ಲ ಕ್ಯಾಪ್ಚರ್ ಮಾಡಿಕೊಂಡು ನಾವು ನೆಕ್ಸ್ಟು ನಮ್ಮ ಜರ್ನಿನ ಮತ್ತೆ ಶುರು ಮಾಡಿದ್ವಿ. ಸೊ ಇಲ್ಲಿ ಆಲ್ಮೋಸ್ಟ್ ಸೊ ಹಾಗೆ ಈ ಥರ ಒಂದು ಜರ್ನಿ ತುಂಬ ಚೆನ್ನಾಗಿತ್ತು. ಸೊ ಹಾಗೆ ತುಂಬ ಇತ್ತು. ತುಂಬ ಚೆನ್ನಾಗಿತ್ತು. ಇನ್ನು ಸೀನರೀಸ್ಗಳು ಬಂದಾಗ ತುಂಬ ಚೆನ್ನಾಗಿತ್ತು. ಬೇಜಾರು ಏನಂತ ಅಂದರೆ ಮಳೆ ತುಂಬ ಮತ್ತು ತುಂಬ ಹೈಟಲ್ಲಿರುತ್ತೆ, ಇಲ್ಲ ಡೌನಲ್ಲಿರುತ್ತೆ. ಮೊದಲೇ ಇದು ಮಲೆನಾಡು ಗುಡ್ಡಗಾಡು ಪ್ರದೇಶ ಅಲ್ವಾ, ಸೊ ಅದಕ್ಕೆ ನಾವೇನು ಮಾಡೋದಕ್ಕಾಗಲ್ಲ. ಅದು ಒಂದು ಪ್ರಕೃತಿಯ ಕೊಡುಗೆನೇ ಆ ಥರ ಇದೆ. ಆದರೆ ನಮಗೆ ಈ ಸೈಡ್ ನಾವಿದ್ದು ಇದ್ದು ನಮಗೆ ಆ ಥರ ವೆದರಲ್ಲಿ ಅಪ್ಪ ಹೆಂಗಿರ್ತಾರೆ, ಹೆಂಗೆ ಸರ್ವೈವ್ ಆಗ್ತಾರೆ ಇಲ್ಲಿ ಅಂತ ಅನಿಸುತ್ತೆ. ಬಟ್ ಅಲ್ಲಿ ನೇಟಿವಿಟಿಗೆ ತಕ್ಕಂಗೆ ಅಡ್ಜಸ್ಟ್ ಆಗಿರ್ತಾರೆ ಯಾರೇ ಆದರೂ ಅಷ್ಟೇ. ಈಗ ಬಹುಶಃ ಹೇಳ್ಬೇಕಂತಂದರೆ ಅವ್ರಿಗೆ ನಮ್ಮ ಸೈಡ್ ಬಂದು ಸರ್ವೈವ್ ಆಗೋಕ್ಕೆ ಕಷ್ಟ ಆದರೂ ಆಗಬಹುದು, ಬಟ್ ನಮಗೆ ಕಷ್ಟ ಆಗುತ್ತೆ ಆ ಥರ. ಸೊ ಹಾಗೆ ಈ ಥರ ಒಂದು ಬ್ಯೂಟಿಫುಲ್ ಸೀನರೀಸ್ಗಳಿಗಂತೂ ಸಿಕ್ಕಾಪಟ್ಟೆ ಇತ್ತು. ಇನ್ನು ಹಾಗೆ ಪಾಸ್ ಆಯಿತಾ ಆನ್ the way ಒಂದು ನದಿ ಕೂಡ ಹರಿತಾ ಇತ್ತು. ಅಲ್ಲಿ ಒಂದು ಬ್ರಿಡ್ಜ್ ಕೂಡ ನಾವು ಪಾಸ್ ಮಾಡ್ಕೊಂಡು ಬಂದ್ವಿ. ಸೊ ಇಲ್ಲಿ ಒಂದು ನೇಚರ್ ಅಂದರೆ ಸೀನರೀಸ್ಗಳ ಜೊತೆಗೆ ತುಂಬಾ ನದಿಗಳನ್ನ ಹರಿಯೋದನ್ನು ನೋಡಬಹುದು. ನೀರು ಅಲ್ಲಲ್ಲಿ ಹರಿತಾ ಇರುತ್ತೆ, ಚೆನ್ನಾಗಿತ್ತು. ಸೊ ಇಲ್ಲಿಂದ ನಾವು ನೆಕ್ಸ್ಟ್ ಕಳಸಾಗೆ ರೀಚ್ ಆದ್ವಿ. ತುಂಬ ಶಾರ್ಟ್ ಟೈಮ್ ಅಂತಲೇ ಹೇಳ್ಬೋದು. ಅಂದರೆ ಹೊರನಾಡು ಇಂದ ಕಳಸ ಒಂದು ಅರೌಂಡ್ 10 to 12 minutes ಇದೆ ಅಂತಲೇ ಹೇಳ್ಬೋದು. ಅಷ್ಟು ಒಂದು ಬೇಗನೆ ರೀಚ್ ಆಗಿಬಿಟ್ವಿ. ಇಲ್ಲಿ ನೋಡಬಹುದು, ಅಂದರೆ ಈ ಕಳಸದಲ್ಲಿ ನನಗೆ ಹೆಂಗೆ ಅನ್ನಿಸ್ತು ಅಂತ ಅಂದರೆ ಸ್ವಲ್ಪ ಹೋಮ್ ಲುಕ್ ಇತ್ತು. ಅಂದರೆ ಇಲ್ಲಿ ನೋಡಿ ಕಂಬಗಳು, ಹಳೆ ಕಾಲದಲ್ಲಿ ಮನೆಗಳೆಲ್ಲ ಇರುತ್ತಲ್ವ, ಸೊ ಆ ಥರ. ಸೊ ಫಸ್ಟ್ ಎಂಟ್ರೆನ್ಸಲ್ಲೇ ಗಣಪತಿ ದೇವಸ್ಥಾನ ಇತ್ತು, ಅಲ್ಲಿ ದರ್ಶನ ಮಾಡಿಕೊಂಡು ನೆಕ್ಸ್ಟು ಒಳಗಡೆ ಹೊರಟ್ವಿ ಕಳಸೇಶ್ವರ ದೇವಸ್ಥಾನಕ್ಕೆ. ಅದು ಒಳಗಡೆ ಇದೆ. ಇನ್ನು ಆದರೆ ಇಲ್ಲಿ ನೋಡಿ ಇದೆಲ್ಲ ಫುಲ್ ಮನೆ ಥರನೇ ಅಂತ ಅನ್ನಿಸ್ತಾ ಇತ್ತು. ಅಷ್ಟು ಚೆನ್ನಾಗಿತ್ತು. ಹಾಗೆ ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿದರು. ಫುಲ್ಲು ಶೈನಿಂಗ್ ಆಗಿತ್ತು ಫ್ಲೋರಿಂಗ್ ಎಲ್ಲ. ಇನ್ನು ಒಳಗಡೆ ಸ್ವಲ್ಪ ಶಾಪಿಂಗ್ ಥಿಂಗ್ಸ್ಗಳು ಕೂಡ ಇಟ್ಟಿದ್ದರು. ಇನ್ನು ನಾ ಹೇಳ್ದಂಗೆ ಇಲ್ಲೂ ಕೂಡ ಒಂದು ಬ್ಯೂಟಿಫುಲ್ ಅಟ್ಮಾಸ್ಫಿಯರ್ ಅಂತಲೇ ಹೇಳ್ಬೋದು. ಅಂದರೆ ತೆಂಗಿನ ಮರಗಳಾಗಿರ್ಬೋದು, ಆ ನೇಚರ್ ಅಂತೂ ಎಲ್ಲ ಕಡೆ ಸೇಮ್ ಕಂಟಿನ್ಯೂ ಆಗ್ತಾ ಇರುತ್ತೆ, ಅಷ್ಟು ಚೆನ್ನಾಗಿತ್ತು. ಇನ್ನು ದೇವಸ್ಥಾನದಲ್ಲಿ ಒಳಗಡೆ ವೀಡಿಯೋ ಇಲ್ಲ. ಹಾಗೇನು ಮತ್ತೆ ಸುತ್ತ ಹೇಗಿದೆ ಸರೌಂಡಿಂಗ್ ಏರಿಯಾ ಅದನ್ನು ನಾನು ಒಂದಷ್ಟು ಕ್ಯಾಪ್ಚರ್ ಮಾಡಿದೆ. ಇದು ಅಷ್ಟೇ ದೇವಸ್ಥಾನ ಅಂತೂ ತುಂಬ ಸ್ಪೇಷಿಯಸ್ ಆಗಿತ್ತು ಅಂತಲೇ ಹೇಳ್ಬೋದು. ಇಲ್ಲೂ ಏನಂತ ಕ್ರೌಡ್ ಇರಲಿಲ್ಲ, ಯಾಕಂದರೆ ನಾವು ಬೇಗ ಬೇಗನೆ ಜರ್ನಿ ಸ್ಟಾರ್ಟ್ ಮಾಡಿರೋದ್ರಿಂದ ಅಷ್ಟು ಕ್ರೌಡ್ ಏನಿರಲಿಲ್ಲ.
ಸ್ವಲ್ಪ ಇತ್ತು, ಬೇಗನೆ ದರ್ಶನ ಆಯಿತು. ಹಾಗೆ ಇಲ್ಲಿ ನೀವು ನೋಡ್ಬೋದು, ಈಗ ಶಾಸನಗಳನ್ನೆಲ್ಲ ಬರೀತಾರಲ್ವ, ಆ ಥರ ಬರೆದಿರುವಂತಹ ಕಲ್ಲುಗಳಂತೂ ಇಲ್ಲಿ ಸುಮಾರು ಇಟ್ಟಿದ್ರು. ಓದೋದಕ್ಕೆ ಟ್ರೈ ಮಾಡಿದೆ, ಬಟ್ ಓದಲಿಕ್ಕೆ ಬರಲಿಲ್ಲ ಅಷ್ಟೊಂದು. ಆದರೆ ಇಟ್ಟಿದ್ದರು. ಒಂದಷ್ಟು ಅಳಸೋಗಿತ್ತು, ಒಂದಷ್ಟು ಹಾಗೇ ಇತ್ತು, ಚೆನ್ನಾಗಿತ್ತು. ಇನ್ನು ಇಲ್ಲಿ ಅಮ್ಮನವರ ದೇವಸ್ಥಾನ ಇತ್ತು. ಸೊ ಇಲ್ಲೂ ಅಷ್ಟೇ ಕೈ ಮುಗಿದು ಏನು ಮತ್ತೆ ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು. ಹೊರನಾಡು ಟು ಕಳಸ ಆಯಿತು. ಸೊ ಕಳಸ ಟು ಶ್ರುಂಗೇರಿ. ಇನ್ನು ಕಳಸ ಟು ಶ್ರುಂಗೇರಿ ಅದು ಅಷ್ಟೇ on the way full coffee estate ಅಂತಲೇ ಹೇಳ್ಬೋದು. ತುಂಬ ಒಂದು ನೇಚರಂತೂ ಅಲ್ಲಿಂದ ವಾತಾವರಣ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಎಲ್ಲಿ ನೋಡಿದ್ರು ಗ್ರೀನರಿ. ಇನ್ನು ಅದು ಬಿಟ್ಟರೆ ಈ ಥರ ಸಣ್ಣ ಸಣ್ಣದಾಗಿ ಹರಿತಾ ಇರುವಂತಹ ನದಿಗಳು. ಇಲ್ಲೆಲ್ಲ ನೀರು ಅಷ್ಟು ಕಡಿಮೆ ಇತ್ತು, ಬಟ್ ಎಲ್ಲ ತುಂಬಿರುತ್ತಲ್ಲ ಅಂಥ ಟೈಮಲ್ಲಂತೂ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಅಷ್ಟು ನೀರು ಚೆನ್ನಾಗಿತ್ತು. ಬಟ್ ಆದರೆ ಈಗ ಫುಲ್ಲು ಮಳೆ ಎಲ್ಲ ಬಿದ್ದು ಬಿದ್ದು ನೀರು ಕಲರ್ ಅಂತೂ ಚೇಂಜ್ ಆಗಿಬಿಟ್ಟಿತ್ತು. ಅದೊಂದೇ ನಮಗೆ ಹಿಂಸೆ ಅನಿಸಿದ್ದು. ಫುಲ್ಲು ಒಂಥರ ಮಣ್ಣು ಕಲರ್ ನೀರಿತ್ತು. ನಮಗೆ ನಮ್ಮ ಸೈಡೆಲ್ಲ ಆ ಥರ ಏನು ಅಷ್ಟೊಂದೆಲ್ಲ ಇರೋದಿಲ್ಲ ಅಲ್ವಾ, ಹಾಗಾಗಿ ಆ ನೀರನ್ನ ಬಳಸೋದು ಹೇಗೆ ಅದು ಕುಡಿಯೋದಕ್ಕೆ ನಾರ್ಮಲ್ ಚೆನ್ನಾಗಿತ್ತು, ನಾರ್ಮಲ್ ವಾಟರು ಬಾಟಲ್ಸ್ಗಳೆಲ್ಲ ತೊಗೊಳ್ತಾ ಇದ್ವಿ. ಬಟ್ ವಾಶ್ರೂಮ್ಸ್ಗೆಲ್ಲ ಯೂಸ್ ಮಾಡಬೇಕು ಅಂತಂದರೆ ಫುಲ್ಲು ಒಂಥರ ಮಣ್ಣು ಕಲರ್ ನೀರಿತ್ತು. ಅದೊಂದು ಡಿಫ್ರೆನ್ಸ್ ಅನ್ನಿಸ್ತು, ಅದೊಂದು ಅಷ್ಟೊಂದು ಇಷ್ಟ ಆಗಲಿಲ್ಲ ಅದೊಂದು ಬಿಟ್ಟರೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ನೇಚರ್ ಅಲ್ವಾ, ಒಂದು ಪ್ರಕೃತಿ ಹೇಗಿರುತ್ತೆ ಹಾಗೆ ತಗೋಬೇಕು ಅಷ್ಟೇ. ಅಂದರೆ ನಮಗೆ ಸ್ವಲ್ಪ ಅಡ್ಜಸ್ಟ್ ಆಗೋದಕ್ಕೆ ಸ್ವಲ್ಪ ಟೈಮ್ ತಗೋತು ಅಷ್ಟೇ. ಇನ್ನು ಶ್ರುಂಗೇರಿ ಟೆಂಪಲ್ಗೆ ರೀಚ್ ಆದ್ವಿ ಮಧ್ಯಾಹ್ನ ಅಷ್ಟರಲ್ಲಿ. ಮಧ್ಯಾಹ್ನ ಅಷ್ಟರಲ್ಲಿ ಅಂತಂದರೆ ಒಂದು 11, 11:30, 12 ಒಳಗಡೆನೇ ಶೃಂಗೇರಿಗೆ ರೀಚ್ ಆದ್ವಿ ನಾವು. ಸೊ ಇದು ಅಷ್ಟೇ ತುಂಬಾ ಸ್ಪೇಷಿಯಸ್ ಆಗಿತ್ತು. ಆ್ಯಕ್ಚುಲಿ ಇಲ್ಲಿಗೆಲ್ಲ ನಾನು ಬರ್ತಾ ಇರೋದು ಸೆಕೆಂಡ್ ಟೈಮು. ಒಂದು ಸ್ಟಡೀಸ್ ಟೈಮಲ್ಲಿ ಬಂದಿದ್ದೆ, ಅಂದರೆ 14-15 ಇಯರ್ಸ್ ಬ್ಯಾಕು. ಇನ್ನು ಇವಾಗಲೇ ವರ್ಕಿಂಗ್ ಟೈಮಲ್ಲಿ ಬಂದಿರೋವಂಥದ್ದು. ಸೊ ಈಗಂತೂ ಇಯರ್ಲಿ ಇಯರ್ಲಿ ಎಷ್ಟೊಂದು ಡಿಫ್ರೆನ್ಸಸ್ ಆಗಿಬಿಡುತ್ತೆ, ಚೇಂಜಸ್ಗಳಾಗುತ್ತೆ. ಇನ್ನು 15 ಇಯರ್ಸ್ ಚೇಂಜಸ್ ಕೇಳಬೇಕಾ? ಆ್ಯಕ್ಚುಲಿ ಮರ್ತೇ ಹೋಗಿದ್ದೆ ಆವಾಗ ಹೆಂಗಿತ್ತು ಅಂತ ಅಂದ್ಬಿಟ್ಟು. ಬಟ್ ಇವಾಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ಎಲ್ಲ ಚೆನ್ನಾಗಿತ್ತು. ಸೊ ಈ ಶ್ರುಂಗೇರಿ ದೇವಸ್ಥಾನ ನೋಡಿ ಎಷ್ಟು ಸ್ಪೇಷಿಯಸ್ ಆಗಿದೆ, ಮತ್ತು ಆಗಿಂದು ಆರ್ಟ್ ಆ್ಯಂಡ್ ಆರ್ಕಿಟೆಕ್ಟ್ ನೋಡಿ ಎಷ್ಟು ಕಲೆ ಮತ್ತು ಸಾಹಿತ್ಯ ಎಷ್ಟೊಂದು ರಿಚ್ ಅಂತ ಅಂದರೆ ನಮ್ಮ ಕಂಟ್ರಿ. ಸೊ ಇಂಥ ದೇವಸ್ಥಾನಗಳಿಗೆ ಬಂದಾಗಲೇ ನಮಗೆ ಗೊತ್ತಾಗೋದು ಅದನ್ನು ನೋಡಿದಾಗ. ಸೊ ದರ್ಶನನ ಮಾಡಿಕೊಂಡು ಹಾಗೆ ಇಲ್ಲಿ ಸ್ವಲ್ಪ ವಿಡಿಯೋನ ತಗೊಂಡೆ. ಇಲ್ಲಿ ನೋಡಿ ಸ್ಟೋನಲ್ಲಿ ಒಂಥರ ಮಶ್ರೂಮ್ ಟೈಪಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ರು ಗೊತ್ತಾ, ತುಂಬ ಕ್ಯೂಟಾಗಿ ಅನ್ನಿಸ್ತು. ಇನ್ನು ಅದಾದಮೇಲೆ ಈ ಕಡೆ ಇಲ್ಲಿ ಫಿಶ್ಗಳೆಲ್ಲ ಇತ್ತು. ಸೊ ಫಿಶ್ಗೆ ಎಲ್ಲರೂ ಪುರಿ ಅದೆಲ್ಲ ತೊಗೊಂಡೋಗಿ ಹಾಕ್ತಾಯಿದ್ರಲ್ವ. ಸೊ ಪುರಿ ತಿನ್ನೋಕ್ಕೆಲ್ಲ ಬರ್ತಿತ್ತಲ್ಲ ಫಿಶ್ಶು, ಎಷ್ಟು ದೊಡ್ಡ ದೊಡ್ಡ ಫಿಶ್ ಇತ್ತು ಗೊತ್ತಾ. ಅದು ಬಾಯಿ ಓಪನ್ ಮಾಡ್ತಾಯಿದ್ರೆ ಭಯ ಆಗ್ಬಿಡ್ತಾಯಿತ್ತು, ಎಲ್ಲಿ ಅಂದರೆ ಸುಮ್ಮನೆ ನಮ್ಮ ಇಮ್ಯಾಜಿನೇಷನ್ ಅಷ್ಟೇ, ಬಟ್ ಅದು ಬರ್ತಾ ಇರಲಿಲ್ಲ. ಆದರೆ ನಮ್ಮ ಇಮ್ಯಾಜಿನೇಷನು ಬಂದು ಫೋನು ಬೀಳಿಸ್ಬಿಟ್ರೆ ಆ ಥರ ಎಲ್ಲ ಅನ್ನಿಸ್ತಾಯಿತ್ತು. ಬಟ್ ತುಂಬ ಕ್ಯೂಟ್ ಅನ್ನಿಸ್ತಾಯಿತ್ತು ನೋಡುತ್ತಾ ಇದ್ದರೆ. ಆ ಒಂದು ಅದ್ರದ್ದು ಫುಡ್ ತೊಗೊಳಕ್ಕೋಸ್ಕರ ಹೇಗೆ ಜಂಪ್ ಮಾಡಿ ಜಂಪ್ ಮಾಡಿ ಬರ್ತಿತ್ತು ಅಂತ ಅಲ್ಲೊಂದಷ್ಟು ಫೋಟೋಸ್ಗಳೆಲ್ಲ ತಗೊಂಡು ಬಂದ್ವಿ. ಮತ್ತು ಇಲ್ಲಿ ಒಂದಷ್ಟು ಗಾರ್ಡನಿಂಗ್ ಮಾಡಿದರು, ಫ್ಲವರ್ಸ್ಗಳದ್ದು ಎಲ್ಲ ತುಂಬ ಕಲರ್ ಕಲರ್ ಫ್ಲವರ್ಸ್ಗಳಿತ್ತು. ಅಂದರೆ ಸೇವಂತಿಗೆ ಹೂವುಗಳೆಲ್ಲ ಇತ್ತು, ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಈ ಥರ ಮಧ್ಯೆ ಮಧ್ಯೆ ಹಾಕಿದಾಗ ನೋಡೋರಿಗೆ ಎಷ್ಟು ಚೆನ್ನಾಗಿ ಅನಿಸುತ್ತೆ. ಇನ್ನು ಅದೆಲ್ಲ ಮುಗಿಸ್ಕೊಂಡು ಪ್ರಸಾದನ ಅಲ್ಲೇ ದೇವಸ್ಥಾನದಲ್ಲೇ ಊಟ ಮಾಡಿದ್ವಿ. ಹೇಗೋ ಮಧ್ಯಾಹ್ನ ಟೈಮ್ ಆಗಿತ್ತಲ್ವ ಇನ್ನೇನು ಅಂದ್ಬಿಟ್ಟು ಅಲ್ಲೇ ದೇವಸ್ಥಾನದಲ್ಲೇ ಒಳ್ಳೆ ಊಟ ಸಿಕ್ತು. ದೇವಸ್ಥಾನಗಳಲ್ಲಿ ಪ್ರಸಾದ ಚೆನ್ನಾಗಿರುತ್ತೆ ಅಲ್ವಾ, ಸೊ ಪ್ರಸಾದನೆಲ್ಲ ತಿಂದ್ಕೊಂಡು ಅಲ್ಲೇ ಪಕ್ಕದಲ್ಲಿ ತೂಗು ಸೇತುವೆ ಇತ್ತು. ಸೊ ಅಲ್ಲೂ ಒಂದಷ್ಟು ಹೋಗಿ ಫೋಟೋಸ್ಗಳೆಲ್ಲ ತಕ್ಕೊಂಡು ಅಲ್ಲಿಂದ ಮತ್ತೆ ನಮ್ಮ ಜರ್ನಿ ಕಂಟಿನ್ಯೂ ಆಯಿತು. ಸೊ ಜರ್ನಿ ಮತ್ತೆ ಕಂಟಿನ್ಯೂ ಎಲ್ಲಿಗಾಯಿತು ಅಂತ ಅಂದರೆ ನಮ್ಮ ರಾಷ್ಟ್ರಕವಿ, ವರಕವಿ ಅಂತ ಏನು ನಾವು ಕರಿತೀವೋ, ನಮ್ಮ ಒಂದು ಸಾಹಿತ್ಯ ಲೋಕಕ್ಕೆ ಅವ್ರ ಕೊಡುಗೆನ ಹೇಳೋಕ್ಕೆ ಆಗಲ್ಲ. ಅಷ್ಟು ಕೊಡುಗೆನ ನೀಡಿ ತುಂಬ ಜನಕ್ಕೆ ಸ್ಫೂರ್ತಿಯಾಗಿರುವಂತಹ ನಮ್ಮ ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ ಕುವೆಂಪುರವರ ಕವಿ ಮನೆಗೆ ನಾವು ಹೋಗಿದ್ದು. ಟ್ರಸ್ಟ್ ಮೀ, ನಿಜ ಹೇಳಬೇಕಂತಂದರೆ ಆಲ್ ಓವರ್ ಟ್ರಿಪ್ಪು, ಟೆಂಪಲ್ಗಳು ಬಿಡಿ, ಎಲ್ಲೋದ್ರೂ ಟೆಂಪಲ್ ನಾವು ಭಕ್ತಿಯಿಂದ ಪ್ರೇ ಮಾಡ್ತೀವಿ. ಬಟ್ ಟ್ರಿಪ್ನ ಅಂದರೆ ಟೂರ್ನ ನಾವು ತೊಗೊಂಡ್ರೆ ಒಂದು ಮುರುಡೇಶ್ವರ ಮತ್ತು ಇನ್ನೊಂದು ತುಂಬಾ ಇಷ್ಟ ಆಗಿದ್ದಂದರೆ ನಮ್ಮ ಕುವೆಂಪುರವರ ಮನೆ ಅಂತಲೇ ಹೇಳ್ಬೋದು. ಅಷ್ಟು ಅದ್ಭುತವಾಗಿತ್ತು. ಖಂಡಿತವಾಗ್ಲೂ ನೀವು ನಿಮ್ಮ ಮಕ್ಕಳು ಕರ್ಕೊಂಡು ಒಂದ್ಸಲಿ ಈ ಪ್ಲೇಸ್ಗೆ ವಿಸಿಟ್ ಮಾಡಲೇಬೇಕು, ಅಷ್ಟು ಚೆನ್ನಾಗಿದೆ ಮಾತ್ರ. ನಾನು ಫಸ್ಟ್ ಟೈಮ್ ಆ್ಯಕ್ಚುಲಿ ಇಲ್ಲಿಗೆ ನಾನು ಭೇಟಿ ನೀಡಿದ್ದು, ಸಿಕ್ಕಾಪಟ್ಟೆ ಇಷ್ಟ ಆಯಿತು. ತುಂಬಾ ಒಂದು ಟೈಮ್ನ ನಾವಿಲ್ಲಿ ಸ್ಪೆಂಡ್ ಮಾಡಿದ್ವಿ. ಅವ್ರು ಬಳಸ್ತಾ ಇದ್ದಿದ್ದಂತಹ ಬುಕ್ಸು, ಥಿಂಗ್ಸು ಎಲ್ಲನೂ ಹೇಗೆ ಪ್ರಿಸರ್ವ್ ಮಾಡಿದ್ದಾರೆ ಅಂತಂದರೆ ಸಿಕ್ಕಾಪಟ್ಟೆ ಗ್ರೇಟ್ ಅಂತ ಅನ್ನಿಸ್ತು. ಆ ಮನೆ ಹೇಗೆ ಕಟ್ಟಿದ್ದಾರೆ ಅಂತಂದರೆ ಆ ಕಾಲದಲ್ಲೇ ಅದರಿಂದನೇ ಗೊತ್ತಾಗುತ್ತೆ ಅವ್ರಿಗೆ ಎಷ್ಟು ಅಂದರೆ ಯಾವ ರೀತಿ ಇತ್ತು ಅವ್ರ ಆಲೋಚನೆಗಳು ಅಂತ ಅಂದ್ಬಿಟ್ಟು. ಅಷ್ಟು ಅದ್ಭುತವಾಗಿತ್ತು ಅವ್ರ ಮನೆ. ಇನ್ನು ಆ ಸುತ್ತಮುತ್ತಿನ ವಾತಾವರಣನ ಎಷ್ಟು ಪ್ರಶಾಂತವಾಗಿತ್ತು ಅಂತ ಅಂದರೆ ಸಿಕ್ಕಾಪಟ್ಟೆ ಫುಲ್ಲು ತೋಟ, ಗ್ರೀನರಿಗಳು, ಆ ಮಧ್ಯದಲ್ಲಿ ಅವ್ರ ಮನೆ ತುಂಬಾ ಚೆನ್ನಾಗಿದೆ ಅಂತ ಅಂದ್ಬಿಡೋದು. ಸೊ ಅಂತಹ ಪ್ರಕೃತಿ ಮಧ್ಯೆ ಮನೆ ಇದ್ದಾಗ ಆ ಫೀಲಿಂಗೇ ಬೇರೆ. ಆ್ಯಕ್ಚುಲಿ ನಮ್ಮ ಮನೆ ನಾನು ವೀಡಿಯೋ ಶೇರ್ ಮಾಡಿದ್ದೀನಿ, ಅಂದರೆ ನಮ್ಮ ಅಮ್ಮನ ಮನೆನ. ನಮ್ಮದು ಅಷ್ಟೇ ಪ್ರಕೃತಿ ಮಧ್ಯನೇ ಇದೆ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿದೆ ಅಟ್ಮಾಸ್ಫಿಯರು. ಸೊ ನನಗೆ ಸ್ವಲ್ಪ ರಿಲೇಟ್ ಆಗ್ತಾಯಿತ್ತು, ಅಂದರೆ ನಮ್ಮ ಮನೆಯೂ ನಮ್ಮ ಸುತ್ತಮುತ್ತನೂ ಈ ಥರ ತೋಟ ಇದೆ, ನಮ್ಮ ಮನೆ ಸುತ್ತಮುತ್ತ ಆ ಥರ ಅಂತ ಅಂದ್ಬಿಟ್ಟು. ಸೊ ಯಾರೆಲ್ಲ ವೀಡಿಯೋ ನೋಡ್ತಾಯಿದ್ರೋ, ಇನ್ ಕೇಸ್ ಆ ವಿಡಿಯೋ ನೋಡಿಲ್ಲ ಅಂದರೆ ಪ್ಲೀಸ್ ಒಂದ್ಸಲಿ ನಮ್ಮ ಚೆಕ್ ಮಾಡಿ. ಸೊ ಪ್ರಕೃತಿ ಮಡಿಲಲ್ಲಿ ನಮ್ಮ ಮನೆ ಅಂತ ಅಂದ್ಬಿಟ್ಟು ನಾನು ಶೇರ್ ಮಾಡಿದ್ದೀನಿ, ನಮ್ಮದು ಅಷ್ಟೇ ಚೆನ್ನಾಗಿದೆ. ಸೊ ಇನ್ನು ಅದನ್ನು ಅಲ್ಲಿ ಮುಗಿಸ್ಕೊಂಡು ಇಲ್ಲಿ ಕವಿಶೈಲಕ್ಕೆ ನಾವು ಬಂದ್ವಿ. ಅಂದರೆ ಕುವೆಂಪುರವರ ಸಮಾಧಿ ಸ್ಥಳ, ಹಾಗೆ ತೇಜಸ್ವಿರವರ ಸಮಾಧಿ ಸ್ಥಳಕ್ಕೆ. ಸೊ ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ 1904ರಿಂದ 1994 ಇದು ನಮ್ಮ ಕುವೆಂಪುರವರ ಜೀವಿತಾವಧಿ. ಸೊ ಇಲ್ಲಿ ಇದು ಈಗೇನು ನೋಡ್ತಾ ಇದ್ದೀರಾ, ಇದು ಕವಿರವರ ಸಮಾಧಿಯಾಗಿತ್ತು. ಹಾಗೆ ಇಲ್ಲಿ ಅವರು ಏಕಾಂಗಿಯಾಗಿ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಂತಹ ಜಾಗ ಕೂಡ ಇತ್ತು. ಅಂದರೆ ಅವರ ಧ್ಯಾನ ಪೀಠ ಅಂತ ಹೇಳ್ಬಿಟ್ಟು. ಸೊ ಅದನ್ನು ನಾವು ನೋಡಿದ್ವಿ. ಇನ್ನು ಅಲ್ಲಿಂದ ಮುಂದೆ ಹೋದರೆ ಒಂದು ಬ್ಯೂಟಿಫುಲ್ ಆದಂತಹ ವ್ಯೂ ಪಾಯಿಂಟು ನಮಗೆ ಸಿಕ್ತು. ಅದರಲ್ಲೂ ನಾವು ಹೋಗಿದ್ದ ಟೈಮ್ಗೆ ಸನ್ಸೆಟ್ ಆಗ್ತಾಯಿತ್ತು. ಇನ್ನು ಕೇಳಬೇಕಾ, ಆ ಒಂದು ಸನ್ರೈಸ್ ಟೈಮ್ನ ನಾವು ಹೊರನಾಡಲ್ಲಿ ನೋಡಿದ್ವಿ. ಸೊ ಸನ್ಸೆಟ್ನ ಕುಪ್ಪಳ್ಳಿಲಿ ನೋಡಿದ್ವಿ. ಸೊ ಬ್ಯೂಟಿಫುಲ್ ಆದಂತಹ ಈವ್ನಿಂಗು ಸನ್ಸೆಟ್ಟೊಂದಿಗೆ ಈ ಥರ ಮುಗೀತು ಅಂತಲೇ ಹೇಳ್ಬೋದು. ಇಲ್ಲಿಗೆ ಡೇ 1 ಜರ್ನಿ ಕ್ಲೋಸ್ ಆಗುತ್ತೆ. ಅಂದರೆ ನೆಕ್ಸ್ಟ್ ನಾವು ಎಲ್ಲಿ ಹೋಗಿ ಹಾಲ್ಟ್ ಆದ್ವಿ, ಸೊ ನೆಕ್ಸ್ಟ್ ಜರ್ನಿ ನಮ್ಮದು ಎಲ್ಲಿ ಸ್ಟಾರ್ಟ್ ಆಯಿತು, ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ.